ಇವರು ಸಮಗ್ರ ಕೃಷಿಯಲ್ಲಿ ನೆಮ್ಮದಿ ಕಂಡಿರುವ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನೀತ್ಗೆರೆ ಗ್ರಾಮದ ಕ್ರಿದಾ ಫಾರ್ಮ್ನ ಪ್ರಗತಿಪರ ರೈತ ವೀರೇಶ್ ನಾಯಕ್. ಕೃಷಿ ವಿದ್ಯೆ ಬುದ್ಧಿಯಲ್ಲೂ ಅವರಿಗೆ ಅವರೇ ಸರಿಸಾಟಿ. ಯುವ ಉತ್ಸಾಹಿಗಳಂತೆ ಸದಾ ವ್ಯವಸಾಯದಲ್ಲೇ ಕಾಲ ಕಳೆಯುತ್ತಿದ್ದಾರೆ. ಫಾರ್ಮ್ನ 1 ಎಕರೆ ಭಾಗದಲ್ಲಿ ಪಾಲಿ ಹೌಸ್ ಹೂದೋಟವು ಸದಾ ಹಸಿರಿನಿಂದ ನೋಡುಗರ ಕಣ್ಣು ಕುಕ್ಕುತ್ತಿದೆ. ಈ ಹೂದೋಟದಲ್ಲಿ ಸೇವಂತಿಗೆ ಹೂವನ್ನ ಬೆಳೆದಿದ್ದಾರೆ. ಕಳೆದ ವರ್ಷ ಪಾಲಿ ಹೌಸ್ನಲ್ಲಿ ಕ್ಯಾಪ್ಸಿಕಂ ಬೆಳೆದಿದ್ದ ವೀರೇಶ್ ನಾಯಕ್ 18 ಲಕ್ಷ ಆದಾಯ ಗಳಿಸಿದ್ದೇನೆ ಅಂತ ಹೇಳುತ್ತಾರೆ. ಜೇನು ಕೃಷಿ, ಕೋಳಿ, ಮೀನು, ಹಸು, ಡೈರಿ ಸೇರಿದಂತೆ ಸಮಗ್ರ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವ ಇವರು ಸುಮಾರು 20 ಕುಟುಂಬಗಳಿಗೆ ಉದ್ಯೋಗ ನೀಡಿದ್ದು, ದಿನಕ್ಕೆ ಸುಮಾರು 300 ಲೀಟರ್ ಹಾಲು ಕರೆಯುತ್ತೇವೆ ಎನ್ನುತ್ತಾರೆ. ಜತೆಗೆ ಜಮೀನಿನಲ್ಲಿರುವ ಚೆಕ್ ಡ್ಯಾಂ, ಕೃಷಿ ಹೊಂಡದ ನೀರೇ ಇವರು ಬೆಳೆದ ಬೆಳೆಗಳಿಗೆ ಆಧಾರ. ಹನಿ ತುಂತುರು ನೀರಾವರಿ ಮೂಲಕ ಬೆಳೆಗಳನ್ನ ರಕ್ಷಿಸುತ್ತಾರೆ. ಇದರ ಜತೆಗೆ ಚನ್ನಗಿರಿ ಭಾಗದಲ್ಲಿ ಸದಾ ಅಡಕೆ ಬೆಳೆಯುವ ರೈತರಿಗೆ ಸಮಗ್ರ ಕೃಷಿ ಬೆಳೆಯಲು ನೆರವು ಹಾಗೂ ಸಲಹೆ ನೀಡುತ್ತಿದ್ದಾರೆ. ವರದಿ Nallur Mohammed Asif, AB news Kannada, Channagiri.
ಇದು ಚನ್ನಗಿರಿ ತಾಲೂಕ್ ನೀತಿಗೆರೆ ಗ್ರಾಮ. ನೀತಿಗೆರೆ ಗ್ರಾಮದಲ್ಲಿ ಕ್ರಿದಾ ಫಾರಂ ಅಂತ ಹೇಳಿ ಒಂದು ಜಾಗ. ಇಲ್ಲಿ 1 ಎಕರೆಯಲ್ಲಿ ನಾವು ಪಾಲಿ ಹೌಸನ್ನು ಮಾಡಿದ್ದೇವೆ. 1 ಎಕರೆಯಲ್ಲಿ ಪಾಲಿ ಹೌಸನ್ನು ಮಾಡಿದ್ದೇವೆ. ಪಾಲಿ ಹೌಸಲ್ಲಿ ಕಳೆದ ಬಾರಿ ಕ್ಯಾಪ್ಸಿಕಮ್ ಹಾಕಿದ್ದೆ, ರೆಡ್ ಮತ್ತು ಯೆಲ್ಲೋ ಕ್ಯಾಪ್ಸಿಕಮ್ ಹಾಕಿದ್ದೆ, ಆಯಿತಾ. ಈಗ ಬಸ್ಕಿನ್ ವೈಟ್ ಅಂತ ಹೇಳಿ ಸೇವಂತಿಗೆ ಹೂವನ್ನು ಹಾಕಿದ್ದೇವೆ. ಈಗ ಆಲ್ರೆಡಿ ಹಾರ್ವೆಸ್ಟ್ ನಡೀತಾ ಇದೆ. ನಿಮಗೆ ಮೋಸ್ಟ್ಲಿ ನೋಡಂಗೆ ನಿಮಗೆ ಹಾರ್ವೆಸ್ಟ್ ಆಗ್ತಾ ಇದೆ, ಆಯಿತಾ. ಈಗ ಹಾರ್ವೆಸ್ಟ್ ಆಗ್ತಾ ಇದೆ. ಮತ್ತು ಈಗ ಆಲ್ರೆಡಿ ನಾವು ಸುಮಾರು 1 ಟನ್ ಇದನ್ನು ಬಸ್ಕಿನ್ ವೈಟನ್ನು ನಾವು ಕಟಿಂಗ್ ಮಾಡಿದ್ದೇವೆ. ನಂತರದಲ್ಲಿ ಇದನ್ನು ಕಟಿಂಗ್ ಆದ ತಕ್ಷಣವೇ ಬೆಳಗ್ಗೆ ಮಧ್ಯಾಹ್ನ 3 ಗಂಟೆಯಿಂದ ಇಲ್ಲಿಗೆ ಬೆಂಗಳೂರಿಗೆ ರವಾನೆ ಆಗ್ತದೆ. ಬೆಳಗ್ಗೆ ಜಾವ 2 ಗಂಟೆ 2:30ಗೆ ಮಾರ್ಕೆಟಲ್ಲಿ ಇದರದ್ದು ಹರಾಜನ್ನು ಆಗ್ತದೆ. ಕಳೆದ ಬಾರಿ ಸುಮಾರು 450 ರೂಪಾಯಿ ಒಂದು ಕಿಲೋ, ಮೊನ್ನೆ ಒಂದು 2 ದಿವಸ ಬಿಟ್ಟು 2 ದಿವಸ ಹಿಂದೆ 450 ರೂಪಾಯಿ ಕಿಲೋ ಹಂಗೆ ಮಾರಾಟ ಆಗಿದೆ. ಜೊತೆಗೆ ಮತ್ತೆ ಬಸ್ಕಿನ್ ವೈಟೇ ಯಾಕೆ ಹಾಕಿದ್ದೀನಿ ಅಂತ ಹೇಳಿ ಪಾಲಿ ಹೌಸಲ್ಲಿ ಅಂತ ಹೇಳಿದ್ರೆ, ಇದು ಒಳ್ಳೆ ವೆರೈಟಿ, ಇದು ಬರಲಿಕ್ಕೆ ಪಾಲಿ ಹೌಸಲ್ಲಿ ಬರುವಂಥ ಒಳ್ಳೆ ಒಳ್ಳೆ ವೆರೈಟಿ. ಜೊತೆಗೆ ಸೇವಂತಿಗೆಯಲ್ಲೇ ಇದೊಂದು ಕಾಸ್ಟ್ಲಿ ವೆರೈಟಿ. ಇದು ಯಾವ ಮಾರ್ಕೆಟಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ರೇಟು ಇದಕ್ಕೆ ಸಿಗ್ತದೆ. ಜೊತೆಗೆ ಕೊನೆ ಎಂಡಲ್ಲಿ ನಾನು ಸ್ವಲ್ಪ ಕಲರ್ ಹೂವನ್ನು ಹಾಕಿದ್ದೀನಿ. ಈ 450 ರೂಪಾಯಿ ಇದ್ದಿದ್ರೆ ಅದು 250 ರೂಪಾಯಿ ಅದು, ಅಥವಾ 150 ರೂಪಾಯಿ. ಹಾಗಾಗಿ ನನಗೆ ನನ್ನ ಅಂದಾಜು ಒಂದು 10 ಟನ್ನು ಈಗಿನ ಪ್ರಾರಂಭ ಆಗಿದೆ, ಇನ್ನು ಒಂದು 10 ಟನ್ನು ಬರುವಂಥ ಎಕ್ಸ್ಪೆಕ್ಟೇಷನ್ ಇದೆ. ಪ್ರತಿ ಒಂದು ದಿವಸ ಬಿಟ್ಟು ಒಂದು ದಿವಸ, ಒಂದು ದಿವಸ ಇವತ್ತು ಕುಯ್ದ್ವಾ, ನಾಳೆ ಬಿಟ್ಟು ನಾಡಿದ್ದು ಮತ್ತೆ ಇದು ಶುರು ಮಾಡ್ತೇವೆ, ಕಟಿಂಗ್ ಶುರು ಮಾಡ್ತೇವೆ. ನನ್ನೊಂದು 10-12 ಕಟಿಂಗ್ ಬರ್ಬೋದು ಅಂತ ಅಂದ್ಕೊಂಡಿದ್ದೇನೆ.
ನಾನು ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ರೈತರು ಚನ್ನಗಿರಿ ತಾಲೂಕಿನ ರೈತರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಬರೀ ಅಡಿಕೆ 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 ಬಿಟ್ರೆ ಏನೇನು ಬೇರೆ ಏನು ಯೋಚನೆ ಇಲ್ಲ. ಹಾಗಾಗಿ ಪರ್ಯಾಯ ಅಡಿಕೆ ಬಿಟ್ಟು ಪರ್ಯಾಯವಾಗಿ ಏನಾದ್ರು ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರೆ ನಾನು ಮಾಡಿದ್ದೀನಿ. ಬರೀ ಪಾಲಿ 1 ಎಕರೆ ಪಾಲಿ ಹೌಸಲ್ಲಿ ಕಳೆದ ಬಾರಿ ಸುಮಾರು 18 ಲಕ್ಷ ರೂಪಾಯಿ ಇದನ್ನು ಕ್ಯಾಪ್ಸಿಕಮನ್ನು ನಾನು ಬೆಳೆದಿದ್ದೆ. ಇದ್ರ ಜೊತೆಗೆ ಬಹುಶಃ ನೀವು ನೋಡಿರಂಗೆ ಕುರಿ ಸಾಗಾಣಿಕೆ ಮಾಡಿದ್ದೀನಿ, ಕೋಳಿ ಸಾಗಾಣಿಕೆ ಮಾಡಿದ್ದೀನಿ, ಹಸು ಸಾಗಾಣಿಕೆ ಮಾಡಿದ್ದೀನಿ, ಆಯಿತಾ. ಮತ್ತು ಫಿಶರಿ ಇದು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಮಾಡಿದ್ದೀನಿ. 8 ಎಕರೆಯಲ್ಲಿ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಮಾಡಿದ್ದೀನಿ. ಪ್ರತಿ ದಿವಸ ಸುಮಾರು ಒಂದು 300 ಲೀಟರ್ ಹಾಲನ್ನು ಇಲ್ಲಿಂದ ಹೋಗ್ತದೆ, ಕ್ರೀದಾಫಾರಿಂದ 300 ಲೀಟರ್ ಹಾಲು ಹೋಗ್ತದೆ, ಆಯಿತಾ. ಆಮೇಲೆ ಸುಮಾರು 500ರಿಂದ 1000 ದಿವಸ ಮೊಟ್ಟೆ ಬರ್ತದೆ, ಆಯಿತಾ. ಜೊತೆಗೆ ಮೀನು ಸಾಗಾಣಿಕೆ ಮಾಡಿದ್ದೀನಿ, ಆಯಿತಾ, ನಾಯಿ ಸಾಗಾಣಿಕೆ ಮಾಡಿದ್ದೀನಿ. ಹಾಗೆ ಸಮಗ್ರ ಇದಕ್ಕೆ ಸಮಗ್ರ ಕೃಷಿ ಅಂತ ಹೇಳ್ತಾರೆ. ಬಹುಶಃ ನೀವು ನೋಡ್ತಿರ್ಬೇಕು, ನಮ್ಮ ಎಲ್ಲ ಇವರೆಲ್ಲ ಇವತ್ತು ಹೂ ಕಟಿಂಗ್ ಮಾಡ್ತಿದ್ದಾರೆ. ಅವಾಗ ಎಷ್ಟು ಖುಷಿ ಅಂತ ಹೇಳಿದ್ರೆ, ಬೆಳಗ್ಗೆ 8:00ರಿಂದ ಇದು ಪ್ರಾರಂಭ ಆಗಿದೆ, ಆಯಿತಾ. ಪ್ರಾರಂಭ ಆಗಿದೆ 3 ಗಂಟೆ, 2:30 3 ಗಂಟೆಗೆ ಇಲ್ಲಿಂದ ಅದು ರವಾನೆ ಆಗ್ತದೆ. ಇಷ್ಟೇ, ಮತ್ತೆ ಏನಿಲ್ಲ. ಇದು ಈ ನಿಟ್ಟಿನಲ್ಲಿ ನಮ್ಮ ರೈತರು ಇಷ್ಟು ದೊಡ್ಡದು ಮಾಡೋದು ಬೇಡ, ಸಣ್ಣ ಸಣ್ಣದಾಗಿ ಮಾಡಿಬಿಟ್ಟು ಅವರ ಲಾಭನ ಕಂಡುಕೊಳ್ಳಬಹುದು ಅಂತ ಹೇಳಿ ನನ್ನ ಇದು ಬೆಳೆದ ನಂತರ, ಇದು ಸಸಿ ಹಾಕಕ್ಕಿಂತ ಪೂರ್ವದಲ್ಲಿ ಏನು ಮಾಡಬೇಕು, ಸಸಿ ಹಾಕಿದ ನಂತರ ನೀವು ಕಾಣ್ತಿರೋ ಲೈಟನ್ನು ಹಾಕಿದ್ದೀನಿ. 1 ಎಕರೆಯಲ್ಲಿ ಪೂರ ಲೈಟ್ ಹಾಕಿದ್ದೀನಿ. ಸುಮಾರು ನಿಮಗೆ 30 ದಿವಸ ಅದಕ್ಕೆ ಲೈಟನ್ನು ಸಂಜೆ 6 ಗಂಟೆಯಿಂದ ಬೆಳಗಿನ ಜಾವ 6 ಗಂಟೆವರೆಗೆ ಕೊಡಬೇಕು, ಆಯಿತಾ. ಕೊಟ್ಟಾಗ ಏನಾಗ್ತದೆ ಅಂತ ಹೇಳಿದ್ರೆ, ಚೆನ್ನಾಗಿ ಸಸಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ನಂತರದಲ್ಲಿ ಹೂವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡ್ತದೆ. Thank you. ಆಕಳು ಸುಮಾರು ಒಂದು 4 ವೆರೈಟಿ ಆಕಳನ್ನು ನಾನು ಸಾಕಿದ್ದೀನಿ. ಗಿರ್ ಇದೆ, ನಂತರದಲ್ಲಿ HF ಇದೆ, ಆಮೇಲೆ ಜರ್ಸಿ ಇದೆ, ಆಮೇಲೆ ಮುರ್ರಾ ಎಮ್ಮೆ ಇದೆ, ಜಫ್ರಾಬಾದಿ ಎಮ್ಮೆ ಇದೆ. ಒಟ್ಟು ಒಂದು 25 ಇದನ್ನು ಸಾಕಿದ್ದೀನಿ. ನಾನು 50ಕ್ಕೆ ಮಾಡ್ಕೊಂಡಿದ್ದೀನಿ. ಸದ್ಯಕ್ಕೆ ಟ್ರಯಲ್ ಎರರ್ ಹೆಂಗೆ ಏನು ಅಂತ ಹೇಳಿ ಒಂದು 25 ನಾನು ಸಾಕಿದ್ದೀನಿ. ಇದರಿಂದ ಒಂದು 300 ಲೀಟರ್ಸ್ ಹಾಲು ಬರ್ತದೆ ಇದರಿಂದ, ಆಯಿತಾ. ಆಮೇಲೆ ಎಲ್ಲ ಕರುಗಳು ಹಾಕಿದಾವೆ, ಇನ್ನೊಂದೆರಡು ಮರಿ ಇದು ಹಾಕಿದೆ, ಕರು ಹಾಕೋದಿದೆ. ನಂತರದಲ್ಲಿ ಕೋಳಿ ಪೂರ ನಾಟಿ ಕೋಳಿಯನ್ನು ಸಾಕಿದ್ದೀನಿ. 15,000 ನಾಟಿ ಕೋಳಿಯನ್ನು ಸಾಕಿದ್ದೀನಿ. ಈಗ ಆಲ್ರೆಡಿ ಮೊಟ್ಟೆ ಪ್ರಾರಂಭ ಆಗಿದೆ. ದಿವಸ ಒಂದು 300 ಬರ್ತಾ ಇದೆ. ಇನ್ನೊಂದು ವಾರ 15 ದಿವಸ ಆದರೆ ದಿವಸ 1,000, 2,000, 3,000ದವರೆಗೂ ಮೊಟ್ಟೆ ಇಡುವಂಥ ಇದಿದೆ. ಮತ್ತು ಇದು ಯಾವುದು ಕುರಿ ಸಾಗಾಣಿಕೆ ಒಂದು ಮಾಡ್ಬೇಕಾಗಿ ಎಲ್ಲ ರೆಡಿ ಮಾಡಿದ್ದೀನಿ. ಕುರಿ ಬರಬೇಕಾಗಿದೆ. ನಾನು ಕೆಲವು ತಳಿಗಳ ಕುರಿಯನ್ನು ಸಾಕಬೇಕು ಅಂತ ಇದು ಮಾಡಿದ್ದೀನಿ. ಹಾಗಾಗಿ ಮುಂದಿನ ತಿಂಗಳು ಅದು ಬರ್ತದೆ. ಆಮೇಲೆ ಸುಮಾರು ಒಂದು 15,000 ರಹು, ಕಾಟ್ಲಾ ಮತ್ತು ಗೌರಿ ಮೀನನ್ನು ಸಾಕಿದ್ದೀನಿ. ಸುಮಾರು ಆಲ್ಮೋಸ್ಟ್ 9-10 ತಿಂಗಳಾಗಿದೆ. ಈಗ ಅದನ್ನು ಕಟಾವು ಪ್ರಾರಂಭ ಆಗ್ತದೆ ಈಗ. ಜೊತೆಗೆ ಇದೆಲ್ಲ ಬೆಳಿಲಿಕ್ಕೆ ನಮ್ಮ ಇವರು ಯಾರು ತೋಟಗಾರಿಕೆ ಇಲಾಖೆಯವರು ಭಾಳ ಸಹಕಾರ ಕೊಡ್ತಾರೆ. ಭಾಳ ಸಹಕಾರ ಅಂದ್ರೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೊಂದು ಪಾಲಿ ಹೌಸನ್ನು ಮಾಡೋ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡ್ತಿದ್ದೀನಿ. ಒಂದು ಎರಡು ಪಾಲಿ ಹೌಸ್ ಇನ್ನೊಂದು ಮಾಡಬೇಕು ಅಂತ ಮಾಡಿದ್ದೀನಿ. ಅದಕ್ಕೆ ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಹಾರ್ಟಿಕಲ್ಚರ್ ಆಫೀಸರ್ ಪ್ರತಿ ನಾನು ಬರ್ದಿದ್ರು ಪ್ರತಿ 2 ದಿವಸ 3 ದಿವಸಕ್ಕೆ ಬಂದು ಎಲ್ಲ ವೀಕ್ಷಣೆ ಮಾಡಿ ಹೋಗ್ತಾರೆ. ಮಾಡಿ ಇದಕ್ಕೆ ಯಾವ್ಯಾವ ಟೈಮಲ್ಲಿ ಔಷಧಿ ಹೊಡಿಬೇಕು, ಗೊಬ್ಬರ ಹಾಕಬೇಕು ಅಂತ ಹೇಳಿ ಎಲ್ಲ ಮಾಹಿತಿಯನ್ನು ಕೊಡ್ತಾರೆ. ಎಸ್ಪೆಷಲಿ ಹಾರ್ಟಿಕಲ್ಚರ್ ಆಫೀಸರ್ ಶ್ರೀಕಾಂತ್ಗೆ ಮತ್ತು ನಮ್ಮ ವಿಕಾಸ್ಗೆ, ರಾಘವೇಂದ್ರ ಅವರು JD ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. Thank you.
Karnataka ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB news Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.